ಹಾಯ್, ನಮಸ್ಕಾರ, welcome back to Karnataka findings YouTube ಚಾನಲ್ಗೆ. ಕಳೆದ ಎಪಿಸೋಡಲ್ಲಿ ವಿಜಯಲಕ್ಷ್ಮಿ ಅಮ್ಮ ಅವರು ನಮಗೆ ಸೆವೆನ್ ಕಪ್ಸ್ ಅನ್ನೋ ಒಂದು ಸ್ವೀಟ್ನ ತೋರಿಸ್ಕೊಟ್ಟಿದ್ರು. ಅದಂತೂ ತುಂಬ ಸಖತ್ತಾಗಿತ್ತು, ನಮಗಂತೂ ಬಾಯಲ್ಲಿಟ್ಟರೆ ಕರಗ್ತಿತ್ತು, ಅಷ್ಟು ಸೂಪರ್ ಆಗಿತ್ತು. ಸೊ ಇವಾಗ ನಮಗೆ ಒಂದು ಖಾರ ತಿನಿಸನ್ನ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಏನು ತೋರಿಸ್ತೀರಾ ಅಮ್ಮ ಖಾರ ತಿನಿಸು ಅಂದರೆ?
ಇವಾಗ ಖಾರ ತಿನಿಸು ಅಂದರೆ ಒಂದು ಸಿಹಿ ಕುಂಬಳಕಾಯಿದು ಕಡುಬು, ಅದು ಮಾಡೋದನ್ನು ಇವಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದೆಲ್ಲ ಸಮಯದಲ್ಲೂ ನೀವು ತಿಂಡಿಯಾಗಿ ಉಪಯೋಗಿಸ್ಬೋದು, ದೇವ್ರಿಗೆ ನೈವೇದ್ಯ ಉಪಯೋಗಿಸ್ಬೋದು. ನೆಂಟರಿಷ್ಟರು ಬಂದರೆ ಅದು ಸ್ಪೆಷಲ್ ತಿಂಡಿ ಅಂತ ಗೆಸ್ಟ್ಗಳಿಗೆ ನೀವು ಕೊಡ್ಬೋದು. ತುಂಬ ಖುಷಿ ಪಟ್ಕೊಂಡು ತಿಂತಾರೆ.
ಹ್ಮ್ ಸೊ ನೋಡಿದ್ರಲ್ಲ, ಇವಾಗ ಮನೇಲಿದ್ದಾಗ ಈ ಥರದೊಂದು ರೆಸಿಪೀಸ್ನ ಟ್ರೈ ಮಾಡ್ತಾ ಇರ್ಬೋದು ನಾವು ಕೂಡ. ಈವ್ನಿಂಗ್ ಸ್ನ್ಯಾಕ್ಸ್ ಥರ ಆಗಿರ್ಬೋದು, ಹಬ್ಬಕ್ಕೆ ಏನು ಇಡಬೇಕು ದೇವ್ರ ಮುಂದೆ ನೈವೇದ್ಯಕ್ಕೆ ಅಂತ ಎಲ್ಲ ಯೋಚನೆ ಮಾಡಿದಾಗ ಇದನ್ನ ಕೂಡ ಇಡ್ಬೋದು. ಸೊ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಮ್ಮ, ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀರಾ ಅಂತ ಹೇಳ್ತೀರಾ ನಮಗೆ?
ಇದಕ್ಕೆ ತೆಂಗಿನಕಾಯಿ ತುರಿ, ಇಡ್ಲಿ ರವೆ, ಉಪ್ಪು, ಇಂಗು, ಕೊತ್ತಂಬರಿ ಸೊಪ್ಪು, ತೊಗರಿಬೇಳೆ, ಹಸಿಮೆಣಸಿನ್ಕಾಯಿ, ಸಿಹಿ ಕುಂಬಳಕಾಯಿ, ಇದಿಷ್ಟು ಇದರ ಬೇಕಾಗಿರೋ ಪದಾರ್ಥಗಳು.
ಓಕೆ. ಹಾಂ. ಹಾಂ. ಹ್ಞೂ. ಹ್ಞೂ. ಮೆಣಸಿನ್ಕಾಯಿ. ಸೊ ಓಕೆ. ಸೊ ಅಮ್ಮ, ಬೇಳೆ ಇಷ್ಟು ತಗೊಂಡಿದ್ದೀರಲ್ಲ, ಇದನ್ನ ನೆನ್ಸಿಟ್ಕೊಂಡು ಎಷ್ಟು ಅವರ್ ನೆನ್ಸಿಟ್ಕೊಂಡಿದ್ದೀರಾ?
ಹ್ಞೂ ಇದು ಒಂದು ಒಂದು ಒಂದೂವರೆ ಗಂಟೆ ಎರಡು ಗಂಟೆ ಕಾಲ ನೆಂದರೆ ಸಾಕು.
ಓಕೆ.
ಇವಾಗ ಇಷ್ಟು ಪ್ರಮಾಣದಲ್ಲಿ ನಾವು ತೊಗೊಂಡಿದ್ರೆ ಅದು ನೆಂದು ಸ್ವಲ್ಪ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ನಮಗೆ ಸಿಗುತ್ತೆ.
ಹ್ಞೂ.
ಆದ್ದರಿಂದ ಅದನ್ನು ಮತ್ತು ಈ ಉಪ್ಪು, ಇಂಗು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ರುಬ್ಕೋಬೇಕು.
ಹ್ಞೂ. ಓಕೆ.
ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು, ಈ ಸಿಹಿ ಕುಂಬಳಕಾಯಿ ಹಾಕಿ ಸೇರಿಸ್ಕೊಂಡು ರವೆ ಎಲ್ಲನೂ ಈ ಅಕ್ಕಿ ಹಿಟ್ಟಿನ ನಾವು ರೊಟ್ಟಿ ತಟ್ಟುವ ಪ್ರಮಾಣಕ್ಕೆ ಅಷ್ಟು ನೀರು ಹಾಕಿ ಕಲಸ್ಕೊಂಡು ಅದನ್ನು ಇಡ್ಲಿ ತಪ್ಪಲೆಯಲ್ಲಿ ಬೇಯಿಸಬೇಕು.
ಹ್ಞೂ. ಸೊ ಈಗ ಮಿಕ್ಸಿಗೆ ರುಬ್ಬೋದಕ್ಕೆ ಹಾಕೊಳ್ಳೋಣ ಇಂಗ್ರೀಡಿಯೆಂಟ್.
ತೊಗ ತೊಗರಿಬೇಳೆನ ಹಾಕಬೇಕು.
ಓಕೆ.
ತೊಗರಿಬೇಳೆ ಅದರಲ್ಲಿ ಸ್ವಲ್ಪ ನೀರಿದ್ದರೂ ಪರವಾಗಿಲ್ಲ, ಯಾಕಂದರೆ ಅದು ಮುಂದಕ್ಕೆ ಈ ಅಕ್ಕಿ ರವೆ ಎಲ್ಲ ಹಾಕಿ ಕಲಿಸ್ಬೇಕಲ್ಲ, ಆದ್ದರಿಂದ ಹಸಿಮೆಣಸಿನ್ಕಾಯಿ,
ಹಾಂ. ಹಾಂ. ಹಾಂ, ಸರಿ. ಹಾಂ.
ರುಚಿಗೆ ಬೇಕಾದಷ್ಟು ಉಪ್ಪು,
ಉಪ್ಪು, ಕಾಯಿ ತುರಿ,
ಚೂರು ತೆಂಗಿನ ತೆಂಗಿನಕಾಯಿ ಮತ್ತು ಇಂಗು, ಒಂದು ಚಿಟಿಕೆ ಇಂಗು ಮತ್ತು ತೆಂಗಿನಕಾಯಿ, ಇದಿಷ್ಟನ್ನು ರುಬ್ಕೋಬೇಕು.
ಓಕೆ. ಹಾಂ. ಒಂದು ಕಪ್ ಪೂರ್ತಿ ತೆಂಗಿನಕಾಯಿ ತುರಿ.
ಹ್ಞೂ ಎಲ್ಲನೂ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಕಿದ್ದನ್ನು ಆ್ಯಡ್ ಮಾಡ್ಕೋಬೇಕು.
ಹ್ಞೂ. ಓಕೆ. ಸೊ ಈಗ ಅರ್ಧ ಮುಕ್ಕಾಲು ಲೋಟ ನೀರು ಹಾಕೊಳ್ತಾ ಇದ್ದೀವಿ.
ನೀರು
ಒಂದು ಬೌಲ್ ತಗೊಂಡಿದ್ದಾರೆ, ಅದನ್ನು ಈಗ ರುಬ್ಬಿರೋ ಮಿಶ್ರಣನ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ತುಂಬ ನೈಸಾಗಬಾರ್ದು, ಈ ಆಂಬೋಡೆಗೆಲ್ಲ ರುಬ್ಕೋತೀವಲ್ಲ ಆ ಥರ ರುಬ್ಕೋಬೇಕು.
ತರಿ ತರಿಯಾಗಿರ್ಬೇಕು.
ಸ್ವಲ್ಪ ಕ್ರಿಸ್ಪಿ ಆಗಿರಬೇಕು. ಅದಕ್ಕೆ ಕೊತ್ತಂಬರಿ ಸೊಪ್ಪು,
ಸರಿ,
ಅಕ್ಕಿ ರವೆ, ಹ್ಞೂ
ಅಕ್ಕಿ ರವೆ ಹಾಂ, ಪೂರ್ತಿ ಒಂದು ಕಪ್ ಅಕ್ಕಿ ರವೆ ಹಾಕ್ಕೊಂಡಿದ್ದಾರೆ.
ಹ್ಞೂ ಸಿಹಿ ಕುಂಬಳಕಾಯಿ ತುರಿ.
ಇದೇ ಮೇನ್ ಇಂಗ್ರೀಡಿಯೆಂಟ್ ಇದರಲ್ಲಿ.
ಹೌದು, ಇದೇ ಮೇನ್.
ಸೊ ಇದು ಎಕ್ಸ್ಟ್ರಾ ಬೇಕಾದರೆ ಹಾಕೋಬೋದಮ್ಮ ಸಿಹಿ ಕುಂಬಳಕಾಯಿನ?
ಹ್ಞೂ, ಹಾಕ್ಕೋಬೋದು. ಚೂರು ಜಾಸ್ತಿ ಆದರೂ ಏನೂ ತೊಂದರೆ ಇಲ್ಲ.
ಹಾಂ
ಆ ಟೇಸ್ಟು ಸ್ವಲ್ಪ ಸ್ವೀಟ್ ಜಾಸ್ತಿ ಬರುತ್ತೆ ಅಷ್ಟೇ, ಇಲ್ಲದೇ ಇದ್ದರೆ ಸ್ವಲ್ಪ ಚೂರು ಕಮ್ಮಿ ಬರುತ್ತೆ.
ಹಾಂ ಹ್ಞೂ
ಯಾವುದು ಇದರಲ್ಲಿ ಹೆಚ್ಚು ಕಮ್ಮಿ ಆದ್ರೂ ಏನೂ ತೊಂದರೆ ಆಗಲ್ಲ, ಯಾಕಂದರೆ ಎಲ್ಲ ಆವಿಲಿಟ್ಟು ಇಡ್ಲಿ ಥರ ಬೇಯಿಸ್ತೀವಿ.
ಹಾಂ ಹಾಂ
ಆದ್ದರಿಂದ ಯಾವುದು ಹೆಚ್ಚು ಯಾವುದು ಕಮ್ಮಿ ಆದ್ರೂ ಏನಾಗಲ್ಲ. ನಿಮಗೆ ತಿಳಿಬೇಕು ಅಂತ ನಾವು ಈ ಥರ ಕರೆಕ್ಟಾಗಿ ಅಳತೆ ಇಟ್ಕೊಂಡು ಹಾಕ್ತಾಯಿದ್ದೀವಿ.
ಹಾಂ
ಇದರಲ್ಲಿ ಬೇಳೆ ಹೆಚ್ಚಾದರೂ ಪರವಾಗಿಲ್ಲ, ಸಿಹಿ ಕುಂಬಳಕಾಯಿ ತುರಿ ಹೆಚ್ಚಾದರೂ ಪರವಾಗಿಲ್ಲ, ರವೆ ಹೆಚ್ಚಾದರೆ ಮಾತ್ರ ಒರಟು ಬರ ಇದು ಗಟ್ಟಿಯಾಗುತ್ತೆ.
ಹ್ಞೂ ಹ್ಞೂ ಹಾಂ
ಆದ್ದರಿಂದ ಇದು ಯಾವುದು ಇಂಗ್ರೀಡಿಯೆಂಟ್ಸು ಎಷ್ಟು ಹೆಚ್ಚು ಕಮ್ಮಿ ಇದ್ರೂ ಏನೂ ತೊಂದರೆ ಇಲ್ಲ.
ಹ್ಞೂ
ಇವಾಗ ಇದರಲ್ಲೇ ನೀವು ಟೇಸ್ಟ್ ಮಾಡ್ಬೋದು.
ಹಾಂ
ಟೇಸ್ಟ್ ಮಾಡಿ ಉಪ್ಪು ಖಾರ ಎಲ್ಲ ಸರಿ ಇದ್ದರೆ ಸರಿ, ಇಲ್ಲದೇ ಇದ್ದರೆ ಏನು ಬೇಕಾದ್ರೆ ಎಕ್ಸ್ಟ್ರಾ ಬೇಕಾದರೆ ಆ್ಯಡ್ ಮಾಡ್ಕೋಬೋದು.
ಹ್ಞೂ ಆ್ಯಡ್ ಮಾಡ್ಕೋಬೋದು. ಸೊ ಈಗ ಅಮ್ಮ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ರು, ಉಪ್ಪು ಕರೆಕ್ಟಾಗಿದೆ ಅಂತೆ.
ಅದಕ್ಕೊಂದು ಸ್ವಲ್ಪ ಇಡ್ಲಿ ಪಾತ್ರೆಗೆ ನೀರು ಹಾಕಿಡಿ,
ಓಕೆ. ಸೊ ಇಡ್ಲಿ ಪಾತ್ರೆಗೆ ಒಂದು ಚೂರು ಹುಣ್ಸೆಹಣ್ಣು ಹಾಕಿದ್ರೆ ಅದು ಕೆಳಗಡೆ ಕಪ್ಪಾಗುತ್ತಲ್ಲ, ಅದು ಆಗಲ್ಲ, ತಪ್ಪಿಸ್ಬೋದು.
ತಪ್ಪಿಸ್ಬೋದು.
ಆಗುತ್ತೆ. ಸೊ ಇದನ್ನು ಸ್ಪೂನಲ್ಲಿ ಬೇಕಾದರೂ ಹಾಕೋಬೋದು, ಇಲ್ಲ ಕೈಯಲ್ಲೂ ಹಾಕ್ಕೊಳ್ಬೋದು.
ಹೌದು,
ಸೊ ಇದನ್ನ ಕ್ಲೋಸ್ ಮಾಡ್ತಾ ಇದ್ದೀವಿ. ಈಗ ಒಂದು ಹದಿನೈದು ನಿಮಿಷ ಇದನ್ನ ಗ್ಯಾಸಲ್ಲಿ ಬೇಯಿಸ್ಬೇಕು.
ಬೇಯಿಸಬೇಕು. ಹ್ಞೂ
ವಾವ್, ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಗಮ್ ಅಂತ ಇದೆ. ವಾವ್, ನೋಡಿದ್ರಲ್ಲ ವೀಕ್ಷ ಸೊ ನೋಡಿದ್ರಲ್ಲ ವೀಕ್ಷಕರೇ, ಸಿಹಿ ಕುಂಬಳಕಾಯಿ ಕಡುಬು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಸೊ ಇದನ್ನು ಟೇಸ್ಟ್ ಮಾಡಿ ತಿಂದು ನೋಡಲೇಬೇಕು ಹೇಗಿದೆ ಅಂತ. ಅಮ್ಮನ್ನು ಕೇಳೋಣ ಹೇಗಿದೆ ಅಂತ, ಅವರು ಟೇಸ್ಟ್ ಮಾಡಿ ಹೇಳಲಿ. ತಗೊಳ್ಳಿ ಮಾ ಒಂದು ಸ್ವಲ್ಪ.
ವಾ, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ನೀವು ಟೇಸ್ಟ್ ಮಾಡಿ.
ಹಾಂ, ತುಪ್ಪ ಹಾಕಿರೋದಕ್ಕೆ ತುಪ್ಪನೂ ಕರ್ಗೋಗ್ಬಿಟ್ಟಿದೆ. ಹ್ಞೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ಫಸ್ಟ್ ಟೈಮಲ್ಲೇ ಸೊ ಫಸ್ಟ್ ಎಕ್ಸ್ಪ್ರೆಷನ್ ಅಂತಾರಲ್ಲ, ಫಸ್ಟ್ ಟೈಮ್ ಎಕ್ಸ್ಪ್ರೆಷನ್ ಅದೇ ಮಸ್ತಾಗಿದೆ. So thumbs up for this recipe. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಮ್ಮ ಈ ಒಂದು ರೆಸಿಪಿ ತೋರಿಸಿದ್ದಕ್ಕೆ. ಸೊ ನೀವು ಕೂಡ ಇದನ್ನು ಮನೇಲಿ ಮಾಡಿ ಹೇಗಿತ್ತು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಇವರು ಮಾಡೋ ಅಡುಗೆ ಕೂಡ ರುಚಿ ಅಂತ ಅಲ್ಲ, ಇವ್ರ ಕಂಠ ಕೂಡ ಅದೇ ಥರ ತುಂಬ ಸಿಹಿ ಕಂಠ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಅವ್ರ ಹತ್ರ ಒಂದು ಎರಡೆರಡು ಲೈನ್ ಹಾಡು ಕೇಳೋಣ. ಹಾಡ್ತೀರಮ್ಮ ನಮಗೋಸ್ಕರ?
ಓಕೆ.
ಎರಡೆರಡು ಲೈನ್ ಹಾಡಿ.
ನೀ ನಡೆವ ಹಾದಿಯಲ್ಲಿ ನಗೆ ಹೂ ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಕಹಿ ಎಲ್ಲ ನನಗಿರಲಿ. ನೀ ನಡೆವ ಹಾದಿಯಲ್ಲಿ ನಗೆ ಹೂ ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಕಹಿ ಎಲ್ಲ ನನಗಿರಲಿ.
ಸೊ ನೋಡಿದ್ರಲ್ಲ, ಒಂದು ತುಂಬ ಚೆನ್ನಾಗಿರೋ ಹಾಡನ್ನ ಕೂಡ ನಮಗೆ ಒಂದು ಡೆಡಿಕೇಟ್ ಮಾಡಿ ಹೇಳಿದ್ದಾರೆ. ಸೊ ಈ ಕಾರ್ಯಕ್ರಮನ ಇವ್ರು ಹಾಡಿಂದ ಹೆಣ್ಣು ಮಾಡಿದ್ದಾಯ್ತು. ಸೊ ಈ ರೆಸಿಪಿ ತೋರಿಸೋದಕ್ಕೆ, ಈ ನಮ್ಮೊಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಅಮ್ಮಂಗೆ thanks ಹೇಳೋಣ. Thank you so much, ಧನ್ಯವಾದ ಅಮ್ಮ.
Thank you, ನಮಸ್ತೆ.
ಸೊ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಸೊ ನಿಮ್ಮ ಮನೆಗೂ ಬಂದು ನಿಮ್ಮ ಡಿಶ್ನ, ನಿಮ್ಮ ಒಂದು ಆ, ಆಚಾರ ವಿಚಾರ ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಕರ್ನಾಟಕ ಜನತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ನೀವು ನಮ್ಮ ಈ ಕೆಳಗಡೆ ಇರೋ ನಂಬರ್ಗೆ ಒಂದು ಕಾಲ್ ಮಾಡಿರ್ಬೋದು. ಮನೆಗೆ ಬಂದು ನಿಮ್ಮ ಒಂದು ಡಿಶ್ನ ತೋರಿಸ್ತೀವಿ, ನಮ್ಮ ಟೀಮ್ ಜೊತೆಗೆ ಬಂದು ತೋರಿಸ್ತೀವಿ. Thank you.